ಅದಕ್ಕೆ ಕೊಡಲ್ಲ ನಾವು. ಎಲ್ಲ ಜಾತ್ರೆಯಲ್ಲಿನೂ ಹೆಂಗಸರು ಅವರು ಇವರು ಬಂದು ಕಾಲಿಗೆ ನಮಸ್ಕಾರ ಹಾಕ್ತಾರಲ್ಲ, ಅದಕ್ಕಾಗಿ.
ಹ್ಞೂ ಹ್ಞೂ ಸರ್ ನಮಸ್ಕಾರ, ತಮ್ಮ ಹೆಸರು?
ನಮಸ್ಕಾರ ಸರ್. ಗೋವಿಂದಪ್ಪ ಅಂತ.
ಗೋವಿಂದಪ್ಪ ಅವರು ಎಲ್ಲಿಂದ ಬರ್ತಾ ಇದ್ದೀರಾ?
ನಾವು ಚಿಕ್ಕಬಳ್ಳಾಪುರದ ಹತ್ರ ಒಂದು ಹಳ್ಳಿ ಸರ್, ಅರಸನಹಳ್ಳಿ ಅಂತ.
ಅರಸನಹಳ್ಳಿ.
ಅರಸನಹಳ್ಳಿ
ಅಲ್ಲಿಂದ ಇಲ್ಲಿಗೆ ಎಷ್ಟು ಕಿಲೋಮೀಟ್ರ್ ಆಗುತ್ತೆ?
ಸರ್, 125 ಕಿಲೋಮೀಟ್ರ್ ಆಗುತ್ತೆ.
125 ಕಿಲೋಮೀಟ್ರು.
ಹೌದು ಸರ್,
ಸೊ ಈಗ ನಿಮ್ಮ ರಾಸುಗಳನ್ನೆಲ್ಲ ಕರ್ಕೊಂಡು ಬರಬೇಕು ಅಂದರೆ ಸ್ವಲ್ಪ ಈ ಲಗೇಜ್ ಎಲ್ಲ ನಿಮ್ಗೆ ಜಾಸ್ತಿ ಆಗಲ್ವಾ ಟ್ರಾನ್ಸ್ಪೋರ್ಟ್?
ಆಗುತ್ತೆ ಸರ್.
ಆದರೂ ನೀವು ಅಲ್ಲಿಂದ ಯಾಕೆ ಹಾಂ ಎಷ್ಟು ದೂರ ಆದರೂ ಪರವಾಗಿಲ್ಲ ಅಂತ ಬರ್ತೀರಾ?
ಏನೋ ಹಳ್ಳಿಕಾರು ಬೆಳೀಲಿ ಅಂತ ನಾವು ಯಾವಾಗಲೂ ಒಂದು 5-6 ಜೊತೆ ಊರಾದರೂ ಪರವಾಗಿ ಎಲ್ಲ ಜಾತ್ರೆಗೂ ಹೋಗ್ತೀನಿ.
ಎಷ್ಟು ವರ್ಷದಿಂದ ಬರ್ತಾ ಇದ್ದೀರಾ ಈ ಒಂದು ಜಾತ್ರೆಗೆ?
ನಾವೊಂದು 15 ಜೊತೆ, 15
ವರ್ಷದಿಂದ ಬರ್ತಾ ಇದ್ದೀರಾ. ಏನು ಅನಿಸುತ್ತೆ ನಿಮಗೆ ಅವಾಗ್ಲೂ ಈಗಲೂ?
ಏನು ಸುಮ್ಮನೆ ಒಂದು ಕ್ರೇಜ್ ಅಷ್ಟೇ ಬರೋದು.
ಜೋಶ್ ಜೋಶ್. ಹಾಂ
ಎಲ್ಲ ಜಾತ್ರೆಯಲ್ಲಿ ಏನೋ ಊಟ ಗೀಟ ಮಾಡಿಕೊಂಡು ಫ್ರೆಂಡ್ಸ್ ಜೊತೆ ಎಲ್ಲ ಸೇರಿಕೊಂಡು ನಾವೊಂದು 15 ಜೊತೆ ಸ್ನೇಹಿತರಿದ್ದೀವಿ ನಮ್ಮ ಹೋಬಳಿಯಲ್ಲಿ.
ಹ್ಞೂ ಹಾಂ ಹಾಂ ಓಕೆ, ಎಲ್ಲ ಜಾತ್ರೆಗೂ ಹೋಗ್ತಾ ಇರ್ತಾರೆ.
ಎಲ್ಲ ಜಾತ್ರೆಗಳಿಗೂ ಹೋಗ್ತೀವಿ. ಹಾಂ, ಅವರೆಲ್ಲ ಒಂದೊಂದು ಜೊತೆ ಮಡಗಿರ್ತಾರೆ, ನಾನೊಂದು 6 ಜೊತೆ 7 ಜೊತೆ ಮಡಗ್ತೀನಿ.
ಹ್ಞೂ ಓಕೆ, ಈಗ ಈ ಒಂದು ಜಾತ್ರೆಗೆ ಎಷ್ಟು ಜೊತೆ?
ಇದು 4 ಜೊತೆ ಬಂದಿದೆ.
4 ಜೊತೆ ಬಂದಿದೆ.
ಹೌದು,
ಈಗ ನಿಮ್ಮ ಹಿಂದೆ ಇರ್ತಕ್ಕಂಥದ್ದು ಏನು ಒಂಟಿನಾ ಇದು?
ಒಂಟಿ ಸರ್, ಒಂಟಿ ಮೊನ್ನೆ ಒಂದು ಕೊಟ್ವಿ.
ಹಾಂ, ಏನಲ್ಲಾಗಿದೆ?
ಇದು ಒಂಟಿ ಸರ್. ಇದು 2 4 ಅಲ್ಲ ಸರ್, 4
ನಾಲ್ಕಲ್ಲು. ಈಗ ಇದ್ರ ಜೊತೆ ಕೊಟ್ಬಿಟ್ರಾ?
ಕೊಟ್ಟಿದ್ದೀವಿ ಸರ್.
ಈಗ ಏನು ರೇಟ್ ಹೇಳ್ತಾ ಇದ್ರಿ?
83,000 ಕೊಟ್ಟೆ. ಅದು ಸ್ವಲ್ಪ ತುಟಿ ಬಿಡ್ತಾ ಇತ್ತು, ಅದಕ್ಕೆ ಅದು ಕೊಟ್ಬಿಟ್ಟೆ
ಹಾಂ ಹಾಂ ಹ್ಞೂ ಈಗ ಇದೇನು ರೇಟ್ ಹೇಳ್ತಾ ಇದ್ದೀರಾ?
ಸರ್. ಒಂದು ಹೊತ್ತು ಹೇಳ್ತೀನಿ ಸರ್,
1.10. ಕೆಲಸ ಎಲ್ಲ ಮಾಡಿಸಿದ್ದೀರಾ ಸರ್ ಇದು?
ಕೆಲಸ ಮಾಡ್ತೀನಿ ಸರ್.
ಏನೇನು ಕೆಲಸ ಮಾಡಿಸಿದ್ದೀರಾ?
ಏನು ಮಾಮೂಲಿ ಗಾಡಿ ಗಾಡಿ ಉಡ್ತೀವಿ ಜಾಸ್ತಿ.
ವ್ಯವಸಾಯದ ಕೆಲಸ, ಗಾಡಿ ಜಾಸ್ತಿ.
ಇನ್ನೇನು ವ್ಯವಸಾಯ ಎಲ್ಲ ಟ್ರ್ಯಾಕ್ಟರ್ಗಳು ಬಂದಿದೆ, ಸುಮ್ಮನೆ ಕುಂಟೆ ಪಂಟೆ ಹಾಕ್ತೀವಿ.
ಕುಂಟೆ ಪಂಟೆ ಅಂದರೆ ಸಿಂಪಲ್ ಕೆಲಸಗಳು ಮಾಡಿಸಿ.
ಹೌದು ಸರ್, ಸಿಂಪಲ್ ಕೆಲಸ ಮಾಡ್ತೀವಿ ಸರ್.
ಮೇವೆಲ್ಲ ಏನೇನು ಹಾಕ್ತಿದ್ದೀರಾ?
ಮೇವು ರಾಗಿ ಹುಲ್ಲು, ಭತ್ತದ ಹುಲ್ಲು, ಆಮೇಲೆ ಹಸಿ ಮೇವು ಹಾಕಲ್ಲ.
ಹ್ಞೂ ಹಸಿ ಮೇವು ಹಾಕಲ್ಲ. ಯಾಕೆ ಹಾಕ್ಬಾರ್ದು ಸರ್ ಹಸಿ ಮೇವು?
ಹಸಿ ಮೇವು ಹಾಕಿದ್ರೆ ಕಲ್ಲರು ಡಿಮ್ ಆಗಿಬಿಡ್ತದೆ, ಆಮೇಲೆ ಕೂದಲು ಜಾಸ್ತಿ ಬೆಳ್ಕೊಳ್ತದೆ.
ಡಿಮ್ ಆಗತ್ತೆ ಅಂತನಾ? ಓಕೆ, ಫೈನ್.
ಅಷ್ಟೇ ಬಿಟ್ಟರೆ ಬೇರೆ ಏನು ಉದ್ದೇಶ ಇಲ್ಲ, ಏನು ಉದ್ದೇಶ ಇಲ್ಲ.
ಬೇರೆ ಏನು ಉದ್ದೇಶ ಇಲ್ಲ. ಈಗ ಅದು ಬಿಟ್ಟರೆ ಹಿಂಡಿ ಬೂಸ ಕಾಮನ್.
ಆಮೇಲೆ ಇದು ಜೋಳದ ನುಚ್ಚು, ಅಕ್ಕಿ ನುಚ್ಚು, ಆಮೇಲೆ ಗೋಧಿ ನುಚ್ಚು ಕೊಡ್ತೀವಿ, ರವೆ ಬೂಸ
ಹಾಂ, ಅಷ್ಟೇ, ಇನ್ನೇನಿಲ್ಲ. ಈಗ ಎಷ್ಟು ಜೊತೆ ರಾಸುಗಳನ್ನ ಕರ್ಕೊಂಡು ಬಂದಿದ್ದೀರಾ ಇಲ್ಲಿಗೆ?
ಸರ್. 4 ಜೊತೆ ತೊಗೊಂಡು ಬಂದಿದ್ದೀನಿ ಸರ್.
4 ಜೊತೆ. ವ್ಯಾಪಾರ ಆಯಿತಾ?
ಹಾಂ ಸರ್, ಒಂದು ಜೊತೆ ಆಗಿದೆ 2,35,000.
ಎಷ್ಟಕ್ಕಾಯ್ತು ಸರ್? ಲಾಭ ಬಂತ?
ಏನು ಸುಮಾರಾಗಿ ಖರ್ಚು ಕಾಸು.
ಸುಮಾರಾಗಿ ಅಲ್ಲಿದ್ದಲ್ಲಿಗೆ.
ಹೌದು ಸರ್, ಹಾಂ ಇಂಟ್ರೆಸ್ಟ್ ಸರ್.
ಆದರೂ ಏನೋ ಒಂಥರ ಇಂಟ್ರೆಸ್ಟ್ ನಿಮಗೆ. ಓಕೆ, ಇದು ಬೀಜದವ್ರಿಗೆ ನಿಮ್ದೇನಾ?
ಅದು ಬೀಜದವ್ರಿ ನಮ್ಮದೇ ಸರ್.
ನಿಮ್ದೇನಾ?
ಬರಲ್ಲ ಸರ್,
ಹಾಂ, ಬನ್ನಿ ಬನ್ನಿ. ಎಷ್ಟೆಲ್ಲಾಗಿದೆ ಸರ್ ಇದಕ್ಕೆ? ನಾಲ್ಕಲ್ಲಾಗಿದೆಯಾ? ಇದು ಓರಿ ಎಲ್ಲ ಕ್ರಾಸಿಂಗ್ ಮಾಡಿಸ್ತಾ ಇದ್ದೀರಾ?
ಕ್ರಾಸಿಂಗ್ ಮಾಡಿಸ್ತೀವಿ ಸರ್. ಯಾರಾದ್ರು ಬಂದರೆ ಫ್ರೀಯಾಗಿ ಬಿಡ್ತೀನಿ,
ಹಾಂ, ಫ್ರೀಯಾಗಿ ಇದು ಮಾಡ್ತಾಯಿದ್ದೀರಾ?
ಫ್ರೀಯಾಗಿ ಮಾಡ್ತೀವಿ ಸರ್.
ಈಗ ಎಲ್ಲ ಚಾರ್ಜ್ ಮಾಡ್ತಾರಲ್ವಾ?
ಮಾಡ್ತಾರೆ, 1,000 ರೂಪಾಯಿ 500 ರೂಪಾಯಿ ಮಾಡ್ತಾರೆ, ನಾನು ತಗೊಳ್ಳಲ್ಲ.
ಹಾಂ
ನಮ್ಮ ಕಡೆ ತುಂಬ ಕಮ್ಮಿ ಖರ್ಚು ಬರೋದು, ಹಸುಗಳು ಬರೋದು.
ಹಾಂ. ಈಗ ರೀಸನ್ನು ಏನಿರ್ಬೋದು ಸರ್? ಈಗ ನಿಮ್ಮ ಕಡೆ ಕಡಿಮೆ ಅಂತ ಹೇಳಿದ್ರಿ, ಹಸುಗಳು ಬರೋದು ಕಡಿಮೆ ಅಂತ ಹೇಳಿದ್ರಿ.
ಏನು ಸರ್? ಹಾಂ, ನಮ್ಮ ಕಡೆ ಕಡಿಮೆನೇ ಸರ್,
ಆದ್ರೂ ಈಗ ನೀವು ಸಾಕಬೇಕಾದ್ರೆ ನಿಮಗೂ ಕೂಡ ಒಂದಷ್ಟು ಇದೆಲ್ಲ ಆಗತ್ತೆ, ಖರ್ಚು ಇದ್ದೇ ಇರುತ್ತೆ.
ಸಾಕ್ತೀವಿ ಸರ್. ಖರ್ಚು ಜಾಸ್ತಿ ಬರುತ್ತೆ ಸರ್. ಒಂದು ಜೊತೆಗೆ 300ರಿಂದ 500 ರೂಪಾಯಿ ತಿಂಡಿ ಇಕ್ಬೇಕು ಪ್ರತಿದಿನ ಬೆಳಗ್ಗೆ ಸಂಜೆ
ಹ್ಞೂ ಹ್ಞೂ ಅಲ್ಲ, ನೀವು ಅಷ್ಟೆಲ್ಲ ಖರ್ಚು ಮಾಡ್ಕೊಂಡು ಯಾಕೆ ಫ್ರೀಯಾಗಿ ಮಾಡ್ತಾಯಿದ್ದೀರ ಅಂತ ನಾನು ಕೇಳಿದೆ.
ಸರ್. ಏನೋ ಆವತ್ತಿಂದ ಮಾಡಿಬಿಟ್ಟಿದ್ದೀವಿ.
ಹಳ್ಳಿ ಬೆಳಿಬೇಕು ಅಂತ ಒಂದು.
ಆಮೇಲೆ ನಮ್ಮ ಮನೆ ದೇವರು ಬಸವಣ್ಣ, ಅದರಿಂದ ನಾವು ಅದನ್ನು ಬಿಡದೆ ಮಾಡ್ತೀವಿ.
ಹಾಂ
ನಾವು ಇದನ್ನು ಮಾಡಿದ್ರೆ ನಮ್ಮ ಬೇರೆ ಕಡೆಯಿಂದ ಏನೋ ಒಂದು ಸ್ವಲ್ಪ ಸೋರ್ಸ್ ಬರುತ್ತೆ, ಸಹಾಯ ಮಾಡುತ್ತೆ, ಆರೋಗ್ಯ ಇರುತ್ತೆ.
ಹಾಂ, ಏನೋ ಒಂದು ಬೇರೆ ಕಡೆಯಿಂದ ಆದಾಯ ಬರುತ್ತೆ. ಹಾಂ, ಸೊ ಆ ಒಂದು ರೀಸನ್ನಿಂದ ಮಾಡ್ತಾಯಿದ್ದಾರೆ.
ಆಮೇಲೆ ಕಷ್ಟ ಕಾರ್ಪಣ್ಯಗಳೆಲ್ಲನೂ ಕಡಿಮೆ ಆಗುತ್ತೆ.
ಓಕೆ, ಸೊ ಆ ರೀಸನ್ನಿಂದ ಮಾಡ್ತಾಯಿದ್ದಾರೆ.
ಹೌದು ಸರ್.
ಈಗೇನು ಕೊಡುವಂಥದ್ದಾ ಇಲ್ಲ ಪ್ರದರ್ಶನಕ್ಕೆ ಬಂದು?
ಸರ್, ಇದು ಕೊಡಲ್ಲ ಸರ್.
ಪ್ರದರ್ಶನಕ್ಕೆ ಅಂತ ಬಂದು.
ಹೌದು, 2 ವರ್ಷದ ಹಿಂದೆ ಇಲ್ಲೇ ತಗೊಂಡೋಗಿದ್ದೆ.
ಹಾಂ, ಇಲ್ಲೇ ತೊಗೊಂಡಿದ್ರಾ?
ಅವರು ಇವತ್ತು ಇಲ್ಲಿಗೆ ಬಂದು ತಗೊಂಡೋಗಿ ಮೆರವಣಿಗೆ ಎಲ್ಲ ಮಾಡ್ಕೊಂಡು ಬಂದರು.
ಹೌದಾ? ಓಕೆ.
ಅವರೇ ಈ 2 ವರ್ಷದ ಹಿಂದೆ ಕೊಟ್ಟಿದ್ದವರು.
ಅಂದರೆ ಅದು ಇಲ್ಲಿದೆ, ಅದು ಮೂಲತಃ ಇದು ಮಂಡ್ಯ ಜಿಲ್ಲೆ ಇದು ಹಂಗಾದ್ರೆ.
ಹೌದು, ಮಂಡ್ಯ ಜಿಲ್ಲೆ.
ಓಕೆ, ಅದು ಬಿಟ್ಟರೆ ಇದೆಲ್ಲ ನಿಮ್ಮದೇನಾ?
ಹಾಂ, ಹ್ಞೂ ಸರ್.
ಇದು ಒಂಟಿನಾ ಇದು?
ಸರ್, ಇದು ಖರ್ಚು ಅವ್ರು ನಮ್ಮ ಸ್ನೇಹಿತರು ಅಲ್ಲೇ ಅವರೇ.
ಅಲ್ಲಲ್ಲ, ಇದು
ಮುಂಜು ಮಾತಾಡಪ್ಪ.
ಸರ್ ಈಗ ಮನೆ ಹತ್ರ ಬಂದರೆ ನೀವು ಫ್ರೀಯಾಗಿ ಕ್ರಾಸಿಂಗ್ ಮಾಡಿಸ್ತೀನ ಅಂತ ಹೇಳಿ.
ಸಿಗ್ತೀವಿ ಸರ್,
ಕ್ರಾಸಿಂಗ್ ಫ್ರೀಯಾಗೆ ಬಿಡಿದೆ.
ಓಕೆ ಓಕೆ, ತಮ್ಮ ಅಡ್ರೆಸ್ಸು ಮತ್ತು ಫೋನ್ ನಂಬರ್ ಹೇಳ್ಬಿಡ್ತೀರಾ?
ಫ್ರೀಯಾಗಿ ಬಿಡ್ತೀವಿ ಸರ್. ಸರ್ ಹೇಳ್ತೀವಿ ಸರ್.
ಹ್ಞೂ ಹ್ಞೂ
ಚಿಕ್ಕಬಳ್ಳಾಪುರ ಜಿಲ್ಲೆ, ಚಿಕ್ಕಬಳ್ಳಾಪುರ ತಾಲೂಕು, ನಂದಿ ಹೋಬಳಿ, ಅರಸನಹಳ್ಳಿ, ಎ ಗೋವಿಂದಪ್ಪ ಅಂತ.
ತಮ್ಮ ಹೆಸರು, ನಿಮ್ಮ ಹೆಸರು ಹೇಳ್ಬಿಟ್ಟು ನಿಮ್ಮ ಫೋನ್ ನಂಬರ್ ಹೇಳಿ.
9141623999.
Okay, thank you.
Thank you sir. Bye, ಇಲ್ಲಿಗೆ ಬಾ. ಚಪ್ಪಲಿ ಬಿಟ್ಟು, ಚಪ್ಪಲಿ ಬಿಡು.
ನೀವು ನೋಡ್ತಾ ಇರ್ಬೋದು.
ನೋಡಿ ಸರ್, ಸರ್ ಒಂದು ವಿಡಿಯೋ ಮಾಡಿ ಸರ್ ಇದನ್ನ.
ಹಾಂ, ನೋಡ್ತಾ ಇದ್ದೆ,
ಬಾಪ ಬಾ ರಾಜ, ಬಾಪ್ಪ ಸರ್, ಒಂದು ವಿಡಿಯೋ ಮಾಡಿ.
ಮಾಡ್ತಾಯಿದ್ದೀನಿ. ಹಾಂ, ಮಾಡ್ತಾಯಿದ್ದೀನಿ.
ಅಲ್ಲೇ ಕೂತ್ಕೋ ನೀನು, ಕೂತ್ಕೋ ರಾಜ, ನಾನು ಇದ್ದೀನಿ, ಕೂತ್ಕೋ ನೀನು. ಬಾ ನೋಡು, ಆ ಕಡೆ ನೋಡು, ವಿಡಿಯೋ ಕಡೆ ನೋಡು, ವಿಡಿಯೋ ಕಡೆ ನೋಡು. ನೋಡಿ ಸರ್, ನೀವೆಷ್ಟು ಜನ ಇಲ್ಲಿ ಕೂತ್ಕೊಂಡ್ರು ಕಾಲಿಗೆ ಸುಮ್ಮನೆ ಇರ್ತಾವ.
ಈಗ ಹಾಂ ನೋಡ್ತಾ ಇದ್ದೀನಿ ಈಗ. ಹಾಂ,
ಕೈ ಕಾಲು ಏನು ಕೆಲಸ?
ಏ ಬಾಮರಿ, ಇಲ್ಲಿ ಕೂತ್ಕೋ, ಇಲ್ಲಿ ಕೂತ್ಕೋ ಬಾರೋ.
ಹೋಗು.
ಬಾಪ್ಪ ನೀನು, ಬಾಪ್ಪ ಅಪ್ಪೆ ಕೂತ್ಕೋ, ಅಪ್ಪೆ ಇಲ್ಲಿ ಕೂತ್ಕೋ. ನಾನು ಅವಾಗಲೇ ಕೂತ್ಕೊಂಡಿದ್ದಲ್ಲ, ಕೂತ್ಕೋ. ನೋಡಿ ಸರ್, ಕಾಲೆತ್ತಲ್ಲ, ಕೊಂಬನ್ನಲ್ಲ, ಏನೂ ಮಾಡಲ್ಲ,
ಹಾಂ ಹಾಂ, ಈಗ ಯೂಶ್ವಲಿ ಬೀಚ್ದವ್ರಿ ಅಂದರೆ
ಹೌದು,
ಏನೂ ಮಾಡಲ್ಲ ಸರ್,
ಸ್ವಲ್ಪ ರ್ಯಾಶಾಗಿ ಇರುತ್ತೆ, ರ್ಯಾಶಾಗಿಲ್ಲ.
ಗಲಾಟೆ ಜಾಸ್ತಿ, ರ್ಯಾಶ್ ಜಾಸ್ತಿ.
ಗಲಾಟೆನೇ ಇಲ್ಲ. ಕೈ ಕೂಡ ಬಿಟ್ಬಿಡು.
ಮಗು ಥರ, ಮಗು ಥರ.
ಹಾಂ,
ನಮಸ್ಕಾರ ಅಕ್ಕ, ನಮಸ್ಕಾರ ಅಕ್ಕ.
ಈಗ ನೀವು ಸ್ವಲ್ಪ ಆ ಕಡೆ ಹೋಗ್ತೀರಾ? ನೀವು ಸ್ವಲ್ಪ ಆ ಕಡೆ ಹೋಗಿ.
ಹಾಂ, ಹೋಗ್ತೀವಿ ಸರ್. ನಾವೆಲ್ಲಾದ್ರೂ ಅದು ತಲೆ ಕೆಳಗಡೆ ಇಕ್ಕಲ್ಲ.
ಓಕೆ, ತುಂಬ ಸಾಧು ಸ್ವಭಾವ.
ಹಾಂ ಸರ್,
ಹೌದು, ಮಗು ಥರ.
ಹ್ಞೂ, ಓಕೆ.
ಅದಕ್ಕೆ ಕೊಡಲ್ಲ ನಾವು. ಎಲ್ಲ ಜಾತ್ರೆಯಲ್ಲಿನೂ ಹೆಂಗಸರು ಅವರು ಇವರು ಬಂದು ಕಾಲಿಗೆ ನಮಸ್ಕಾರ ಹಾಕ್ತಾರಲ್ಲ, ಅದಕ್ಕಾಗೆ ಇಟ್ಕೊಂಡಿದ್ದೀವಿ.
ಹ್ಞೂ ಹ್ಞೂ Okay, fine.
ಇದ್ರ ಕೆಳಗಡೆ ಎಲ್ಲ ನುಗ್ತಾರೆ.
ಹ್ಞೂ, ಓಕೆ, ಆ ಒಂದು ಉದ್ದೇಶದಿಂದ ಇಟ್ಕೊಂಡಿದ್ದೀರಾ.
ಹೌದು ಸರ್.
ಓಕೆ ಸರ್, ತುಂಬ ಒಳ್ಳೆಯದಾಗಲಿ ನಿಮ್ಮ ಒಂದು ಸೇವೆಗೆ, ಬಸವಣ್ಣನ ಸೇವೆಗೆ.
ಹಾಂ ಸರ್.
ಧನ್ಯವಾದಗಳು. ಸೊ ಯೂಶ್ವಲಿ ಬೀಜದ ಹೋರಿ ಅಂತಂದರೆ ತುಂಬ ರ್ಯಾಶ್ ಆಗಿರುತ್ತೆ, ನೀವು ನೋಡ್ತಾ ಇರ್ಬೋದು. ಸೊ ಇಲ್ಲಿ ಬಂದಿರತಕ್ಕಂಥವ್ರು ಲೇಡೀಸ್, ಅವರು ಕೂಡ ಅಂದರೆ ಹೊಸಬ್ರು. ಸೊ ಅವ್ರಿಗೂ ಕೂಡ ಅದು ಏನು ಮಾಡ್ತಾಯಿಲ್ಲ ಅಂತಂದರೆ ತುಂಬ ಸಾಧು ಸ್ವಭಾವದ ಒಂದು ಭೀಷ್ಮ ಅಂತ ಹೆಸರಿಟ್ಟಿದ್ದಾರೆ.
ಭೀಷ್ಮ ಅಂತ ಇಟ್ಟಿವಿ ಸರ್, ಭೀಷ್ಮ ನಂಬರ್ 1 ಅಂತ ಇದ್ರ ಹೆಸರು.
ಸೊ ಭೀಷ್ಮ ಬಂದ್ಬಿಟ್ಟು ಮೂಲತಃ ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿ ಈಗ ಸಾಕೊಂಡಿದ್ದಾರೆ.
ಅರಸನಹಳ್ಳಿ, ಚಿಕ್ಕಬಳ್ಳಾಪುರ.
ಸೊ ಅರಸನಹಳ್ಳಿ ಬೀಜ, ಚಿಕ್ಕಬಳ್ಳಾಪುರ ಜಿಲ್ಲೆಯ ಒಂದು ಬೀಜದ ಊರು ಇದು.